ನೋಡು, ಈ ತಾಯಿ ಕೊಟ್ಟ ನಾಗಪರಮೇಶ್ವರಿ ಕತೆ ಭಾಗದಲ್ಲಿ ಮೊದಲು ವಸಂತ ಗುರುಗಳು ಕೊಟ್ಟಂಥ ಕಳಸದಲ್ಲಿ ಎರಡು ಸಾವಿರ ಹದಿನಾಲ್ಕು ಆರನೇ ತಿಂಗಳು ಮೂರನೇ ಭಾನುವಾರ ಆ ದಿನ ಈ ತಾಯಿಗೆ ನಮಗೆ ಕೊಟ್ಟಂಥ ಅಧಿಕಾರ ವಸಂತ ಗುರುಗಳು ಗುಡ್ಡಿ ಮೇಲೆ ಕೊಟ್ಟಂಥ ನವದುರ್ಗೆಯ ಕತೆ ಭಾಗದಲ್ಲಿ ನಾಗಪರಮೇಶ್ವರಿ ಕಲಿಯುಗದ ಮಾತೆ ಕೈಲಾಸದ ತಾಯಿ ಅಂತೇಳಿ ನನಗೆ ಕೊಟ್ಟಂಥ ಒಬ್ಬ ಗುರು ಇವತ್ತು ನಿಮ್ಮೆಲ್ಲರಿಗೂ ಸಹಕರಿಸುತ್ತಿದ್ದೇನೆ. ನಿಮ್ಮೆಲ್ಲ ಪ್ರೀತಿ ಬಂದವರು ಈ ಭಾಗದಲ್ಲಿ ಯಾರು ಇದನ್ನು ನಂಬಿದಾರೋ ಅವರಿಗೆ ಸುಖ, ಸಂತೋಷ, ನೆಮ್ಮದಿ ಕೊಡಲಿ ಅಂತೇಳಿ ಪ್ರಾರ್ಥಿಸುತ್ತಿದ್ದೇನೆ. ತಾಯಿಯ ಸನ್ನಿಧಾನದಲ್ಲಿ ನಿಮ್ಮೆಲ್ಲರಿಗೂ ನಿಮ್ಮ ಆರೋಗ್ಯ ನಮಗಿರಲಿ. ಹಾಗೆ ಇವತ್ತು ಸತ್ಯನಾರಾಯಣ ಕಥೆಯಲ್ಲಿ ಮೂಲ ಕಥೆ ಅಂದರೆ ಸತ್ಯನಾರಾಯಣ ಭೂಮಿಗೆ ಬರುವ ಮೊದಲು ಲೋಕದಲ್ಲಿ ಯಾರ್ಯಾರ ಬಳಿಯಲ್ಲಿ ಏನು ಮಾಡಬೇಕಾಗಿತ್ತು ಈ ಕಲಿಯುಗದಲ್ಲಿ ಮೂಲ ಕಥೆ ಅಂದರೆ ಭಗವಂತನಾದ ಮೂಲ ಕಥೆ ಅಂದರೆ ಮಹಾವಿಷ್ಣುನ ಲೋಕದಲ್ಲಿ ಒಂದು ಸಂಚಾರ ಮಾಡುತ್ತಾ ಇರುವಾಗ ವಿಷ್ಣು, ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರೆಲ್ಲ ಸೇರಿ ಲೋಕದಲ್ಲಿ ಏನೇನು ಕಷ್ಟ ಅದ ಅಂತ ತಿಳಿದುಕೊಳ್ಳೋಕ್ಕಾಗಿ ನಾರದನ್ನು ಕಳಿಸಿಕೊಟ್ಟಿದ್ದರು. ಆಗ ಬಂದಿದ್ದೆ ಬಂದವನು ಹದಿನಾಲ್ಕು ಲೋಕವನ್ನು ತಿರುಗಾಡಿದಾಗ ಭೂಲೋಕಕ್ಕೆ ಬಂದಾಗ ನಾನಾ ರೀತಿ ಕಷ್ಟಗಳನ್ನು ಎದುರ್ಕೊಂಡು ಕಂಡವನು ಯೋಚನೆ ಮಾಡುತ್ತಾನೆ, ಭಗವಂತ ಇದೇನು ಮಾಡೋದು, ಈ ನರಮಾನವರ ಕಷ್ಟಗಳನ್ನು ಹೇಗೆ ಪರಿಹಾರ ಮಾಡೋದು, ಯಾರಿಂದ ಪರಿಹಾರ ಸಿಗ್ಬೋದು ಅಂತೇಳಿ ಸತ್ಯನಾರಾಯಣ ಕಥೆಯಲ್ಲಿ ಇವತ್ತು ಹೇಳುವಂಥ ವಿಷಯದಲ್ಲಿ ಪರಿಹಾರಕ್ಕಂತ ಹುಟ್ಟಿದಾಗ ಫಸ್ಟು ಹೋಗೋದೇ ನಾರದ ಮುನಿಗಳು. ನಾವು ಇವತ್ತು ನಾರದ ಮುನಿಗಳನ್ನು ಆರಾಧನೆ ಮಾಡಬೇಕಾಗ್ತದೆ. ಫಸ್ಟ್ ಸತ್ಯನಾರಾಯಣ ಕಥೆಯ ಮಾಡುವಾಗ ನಾರಾಯಣ ಮು ನಾರದ ಮುನಿಗಳನ್ನು ಆರಾಧನೆ ಮಾಡಬೇಕಾಗುತ್ತದೆ ನಾವು. ಯಾಕೆ ಗೊತ್ತಾ, ಈ ಸತ್ಯನಾರಾಯಣ ಕಥೆಯನ್ನು ಸ್ವಲ್ಪ ಕಮ್ಮಿ ಕಮ್ಮಿ ಒಳಗೆ ಕೆಲಸ ಮಾಡಿಕೊಡುವಂಥ ಭಗವಂತ ಕಮ್ಮಿ ಒಳಗೆ ಪುನಃ ನಾವು ಏನೇನು ಮಾಡಿದರೂ ಭಗವಂತ ರಕ್ಷಣೆ ಕೊಡುವ ಒಡೆ ಒಡೆಯ ಅಂದರೆ ಇವನೇ. ನಾನಾ ರೀತಿಯ ಕಷ್ಟಗಳಿದ್ದರೂ ಅದನ್ನು ಪರಿಹಾರ ಮಾಡಿ ನಮ್ಮ ಪಾಪಕರ್ಮಗಳನ್ನೆಲ್ಲ ದೂರ ಮಾಡಿ ಪರಿಹಾರ ಕೊಡುವಂಥ ನಾರದ ಮುನಿಗಳು ಇವತ್ತು ದಿವಸದಲ್ಲಿ ಇವ ಹೋಗಿದೆ ಮೊದಲು ಬ ಬ್ರಹ್ಮಲೋಕಕ್ಕೆ ಹೋಗಿದ್ದ. ಬ್ರಹ್ಮದೇವನ ಹತ್ರ ಕೇಳುತ್ತಾನೆ. ಅಲ್ಲಿ ಹೇಳುತ್ತಾನೆ, ನಾರದ ಮುನಿಗಳು ಹೇಳುತ್ತಾರೆ, ಭೂಮಿಯಲ್ಲಿ ನಾವು ಸೃಷ್ಟಿ ಮಾಡೋದು ಒಂದು ಕರ್ತವ್ಯ, ಇದಕ್ಕೆ ಪರಿಹಾರ ಮಾಡಿಕೊಡುವಂಥ ಶಕ್ತಿ ಇರುವುದು ಶಿವನಿಗೆ, ಮತ್ತು ಮಹಾವಿಷ್ಣುನಿಗೆ ವಿಷ್ಣು ಲೋಕಕ್ಕೆ ಹೋದರೆ ಪರಿಹಾರ ಸಿಗ್ಬೋದು ಅಂತ ಹೇಳಿ ನಾರದ ಮುನಿಗಳು ಈ ಕತೆಗಾಗಿ, ಈ ಭೂಲೋಕದ ಕಷ್ಟಕ್ಕಾಗಿ ನಾರದ ಮುನಿಗಳು ತಿರುಗಾಡಿದಂಥ ಜಾಗ. ಬ್ರಹ್ಮಲೋಕದಲ್ಲಿ ಏನೂ ಪರಿಹಾರ ಸಿಕ್ಕಲೇ ಪೆಟ್ಟಿಗಿದ್ದಾಗ ಅಲ್ಲಿ ಕೈಲಾಸಕ್ಕೆ ಹೋಗ್ತಾನೆ. ಕೈಲಾಸಕ್ಕೆ ಹೋದಾಗ ಈ ಕತೆ ಭಾಗ ಮೂಲ ಕತೆ ಇದು. ಕೈಲಾಸಕ್ಕೆ ಹೋದಾಗ ಪರಶಿವನು ಹೇಳುತ್ತಾನೆ, ಪಾಪಕರ್ಮಗಳನ್ನು ಹೇಳಿದಾಗ ಹೇಳ್ತಾನವ, ಇದು ನಾನು ಪರಿಹಾರ ಮಾಡಿಕೊಡ್ತೀನಿ, ಕಲಿಯುಗದಲ್ಲಿ ಬಂದು ನೆಲೆಸಿ ದಾನ ಧರ್ಮದಲ್ಲಿ ಅನ್ನದಾನ ಪ್ರಭು ಆಗಿ ಅನಾಥ ರಕ್ಷಕನಾಗಿ ನಿಮ್ಮ ದಾನ ಧರ್ಮಗಳನ್ನು ಆಗಿ ನಿಲ್ಲಿಸಿ ನಿಮ್ಮ ಪಾಪ ಪುಣ್ಯ ಕರ್ಮಗಳನ್ನು ಮಾನವನನ್ನು ಕಳೆದು ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತೇನೆ ಅಂತ ಹೇಳಿ ಕೈಲಾಸದಲ್ಲಿ ನಾರದ ಮುನಿಗಳು ಹೇಳಿದಂಥ ಒಂದು ಮಾತು. ಆ ಒಂದು ಮಾತು ಇವತ್ತೇ ಪಂಚಭೂತಗಳಾಗಿ ಐದು ಶಕ್ತಿಗಳಾಗಿ ಭೂಮಿಗೆ ಬಂದು ಕೆಟ್ಟದನ್ನು ಸುಟ್ಟಾಕಿ ನೆಲೆಸಿದಂಥ ಜಾಗ ಅಂದರೆ ಅದು ಧರ್ಮಸ್ಥಳ ಮಹಾ ಮಂಜುನಾಥ ಸನ್ನಿಧಾನ. ಇವತ್ತೇ ಅಲ್ಲಿ ಕೊಡುವ ತೀರ್ಪು ಸತ್ಯನಾರಾಯಣ ಲೋಕಕ್ಕೆ ಹೋದಾಗ ಈ ನಾರದ ಮುನಿಗಳು ಮೊದಲೇ ನಡೆದಿತ್ತು, ಕಡೆ ನಂತರ ಶ್ರೀ ಮಂಜುನಾಥನ ಅವತಾರ ತಾಳಿ ಭೂಲೋಕಕ್ಕೆ ಬಂದಿತು. ಇದು ಮೊದಲೇ ಸತ್ಯನಾರಾಯಣ ಬರುವ ಸಮಯದಲ್ಲಿ ಇದು ತಿಳಿದಿತ್ತು. ಇದನ್ನು ಹೇಳುವಂಥ ವ್ಯಕ್ತಿ ಯಾರು ಕೇಳಿದ್ರೆ, ಇಲ್ಲಿ ಬಂದು ಮಾತಾಡುವಂಥ ವ್ಯಕ್ತಿ ಕೈಲಾಸದ ಕಾಲಯಕ್ಷೆ, ಅಂದರೆ ಕೈಲಾಸದ ಒಳಗಿನ ಕಾಲಯಕ್ಷೆ. ಬಂದು ಮಾತಾಡುವಾಗ ನಾನಾ ರೀತಿಯ ಕಷ್ಟಗಳು ಇರುತ್ತದೆ. ಬಂದ ಮೇಲೆ ಏನು ಇರಲಿ ಏನು ಇರುವುದಿಲ್ಲ. ಇದು ನಂಬಿ ನಡೆದವರಿಗೆ ಅನುಕೂಲ ಆಗುತ್ತದೆ. ಹಾಗೆ ಸತ್ಯನಾರಾಯಣ ಕಥೆಯಲ್ಲಿಂದ ಹುಡುಕುತ್ತಾ ಹೋದಾಗ ನಾರದ ಮುನಿಗಳಿಗೆ ಮಹಾವಿಷ್ಣು ತನ್ನ ರೂಪವನ್ನು ಅವತಾರ ತಾಳಿ ತಾವರೆ ಹೂಗನ ಮೇಲೆ ನಿಂತು ಕಮಲಪಲ್ಲವನ್ನು ಇಟ್ಟು ನಾನಾ ರೀತಿಯಲ್ಲಿ ಭಗವಂತ ಇರುತ್ತಾನೆ. ಆಗ ಸತ್ಯನಾರಾಯಣ ಅದು ಮೊದಲನೇ ಮುಖವಾಗಿ ನೋಡಿದಂತಂದ ಭಗವಂತನಾಗಿ ನೋಡಿದವನೇ ನಾರದ ಮುನಿಗ. ನಾಲ್ಕು ತೋಳದಲ್ಲಿ ಶಂಖಚಕ್ರವನ್ನು ಹಿಡಿದವನು, ಗಜಚಕ್ರವನ್ನು ಹಿಡಿದವನು, ಸಂಕಷ್ಟಗಳನ್ನು ಪರಿಹಾರ ಮಾಡುವನು, ನಗು ಮುಖದವನು ಇವನು. ಇವನ ಕಣ್ಣಿಗೆ ಪಾಪ ಕರ್ಮಗಳನ್ನು ತೀರಿಸುವಂಥ ಭಗವಂತನಾಗಿ ನೆಲೆಸಿದ ಕಂಡು ಭೂಲೋಕಕ್ಕೆ ಬರುವಾಗ ಇದು ಹೇಗೆ ನಡೆಸಬೇಕು ಅಂತ ಹೇಳಿ ತೀರ್ಮಾನ ಆದಾಗ ಮುನಿಷ್ಠ ರಾಜ ಮನತಾನದವರು ಒಬ್ಬ ಹೇಳುತ್ತಾನೆ, ಭಗವಂತ ದುಡಿಮೆಯಲ್ಲಿ ದೇವರ ಕಾಣಬೇಕು ಅಂತ ತನ್ನ ಪ್ರಜೆಗಳಿಗೆ ಹೇಳಿದಾಗ ಆಗ ಸತ್ಯನಾರಾಯಣ ಅವನ ಮನೆಗೆ ಬಂದು ಅವನ ಶಾಪ ಶಾಪ ಎಲ್ಲವನ್ನೂ ರಾಜ ಅರಮನೆಯೆಲ್ಲ ಸರ್ವನಾಶ ಮಾಡಿ ಇಡ್ತಾನೆ. ಆವಾಗಿಂದ ಅಲ್ಲಿಂದ ಸತ್ಯನಾರಾಯಣ ಕಥೆ ಭೂಲೋಕದಲ್ಲಿ ಗಂಟಿ ಮಕ್ಕಳಿಂದ ಚಾಲು ಆಗುತ್ತದೆ. ಇದು ನಾನು ನಿಮ್ಮೆಲ್ಲರಿಗೂ ಹಾರೈಸುತ್ತಿದ್ದೀನಿ. ನಾಗಪರಮೇಶ್ವರಿಯ ಸನ್ನಿಧಾನದಲ್ಲಿ ಮೊದಲು ಕೊಟ್ಟಂಥ ವ್ಯಕ್ತಿ ಹೆಸರು ನಮಗೆ ನಟರಾಜ ಸ್ವಲ್ಪ ಈ ತಾಯಿಗಾಗಿ ಸೇವೆ ಮಾಡ್ತಾರೆ. ಆ ಭಗವಂತನಾಗಿ ತಾಯಿ ಇವತ್ತು ಅವ ಏನೇ ಕಷ್ಟದಲ್ಲಿದ್ದರೂ ಅವರಿಗೆ ಪರಿಹಾರ ಕೊಟ್ಟು ಸುಖ ಸಂತೋಷ ನೆಮ್ಮದಿ ಕೊಡಲಿ ಅಂತ ಬೇಡ್ತಿದ್ದೀನಿ. ಹಾಗೆ ಈ ಸರಿಯಲ್ಲಿ ಹಾಗೆ ನಮ್ಮ ನಾಗರಾಜ ಅವರು ಸುಖ ಸಂತೋಷ ನೆಮ್ಮದಿ ಇರಲಿ. ಅವರು ಹಾಗೆ ಸ್ವಲ್ಪ ಅನುಕೂಲವಾಗಿ ಸ್ವಲ್ಪ ನಮಗೆ ಈ ತಾಯಿಗಾಗಿ ಸೇವೆಗಾಗಿ ಸ್ವಲ್ಪ ಹಣಕಾಸು ಕೊಡ್ತಿದ್ದಾರೆ. ಹಾಗೆ ನಮ್ಮ ಇವ ತಿರುಮಲ ತಿರುಮಲ ಅವರು ಒಂದು ಕಾಲದಲ್ಲಿ ಒಂದು ಸ್ವಲ್ಪ ಕಾಸು ಕೊಡ್ತಿದ್ದರು. ಹಾಗೆ ದಿಗ್ವಿಜಯ ಚಾನಲ್ ಅವರು ಒಂದು ಟೈಮ್ದಲ್ಲಿ ಸ್ವಲ್ಪ ದುಡ್ಡು ಕೊಟ್ಟಿರು. ಅವರಿಗೆ ಸುಖ ಸಂತೋಷ ನೆಮ್ಮದಿ ಆರೋಗ್ಯ ಆಯುಷ್ಯಗಳನ್ನು ಇಟ್ಟು ಆ ತಾಯಿ ನಾಗ ನಾಗ ಪರಮೇಶ್ವರಿ ಕಲಿಯುಗದ ಮಾತೆ ಕೈಲಾಸದಿಂದ ಧರೆಗಿಳಿದ ಬಂದ ಆ ಗುರುಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ. ಈ ಬಾರಿ ನಮಗೆ ಸರ್ ಆದ ಮಹಾಕಾಳಿ ವೈದ್ಯರು ಸ್ವಲ್ಪ ಅನುಕೂಲದಲ್ಲಿ ಇದನ್ನು ನಡೆಸೋಕ್ಕಾಗಿ ಏನೋ ಕೊಟ್ಟಿದ್ದಾರೆ. ಆ ಕೊಟ್ಟ ದುಡ್ಡನ್ನು, ಕೊಟ್ಟಿದ್ದಂಥ ವಸ್ತುಗಳನ್ನು ಇವತ್ತು ದಿವಸದಲ್ಲಿ ಅವರಿಗೆ ಅವರೇ ಅಂದುಕೊಂಡ ಆಸೆ ನಡೆಯಲಿ, ಆ ಮಾತು ಮತ್ತೇನಾದ್ರು ಅವರ ಕಾರ್ಯಕ್ರಮ ಏನೇ ನಡೆದರೂ ಅವ್ರಿಗೆ ಒಳ್ಳೇದು ಮಾಡಲಿ, ಈ ಮಾತೆ ಒಳ್ಳೇದು ಮಾಡಲಿ ಅಂತ ನಾನು ಹಾರೈಸುತ್ತಾ ನಮ್ಮ ಒಂದೆರಡು ಮಾತನ್ನು ಮುಗಿಸ್ತಿದ್ದೀನಿ. ತಾಯಿ ಸರ್ವೇಶ್ವರಿ ನಾಗಪರಮೇಶ್ವರಿ ಕಾಲ ಭವಿಷ್ಯ ಇವತ್ತಿಗಾಗಿ ಕೈಲಾಸದ ಒಡೆಯ ವಸಂತ ಗುರುಗಳು, ದೇವಗುರುಗಳು ಇವತ್ತು ನಮ್ಮ ಸಹಾಯಕ್ಕೆ ಬರುವಂಥ ಎಲ್ಲ ಶಕ್ತಿಗಳು ನನ್ನ ಸ್ಥಳ ಮನತಾನದಲ್ಲಿ ಇವತ್ತೇ ಇವತ್ತಾಗಿ ಕೈಲಾಸದ ಭವಿಷ್ಯವಾಣಿ ಇರುತ್ತದೆ. ಯಾರು ಯಾರಿಗೆ ಯಾರು ಪ್ರಧಾನಿ ಆಗಬಹುದು, ಯಾರು ಮುಂದೆ ಏನಾಗಬಹುದು, ಇದೆಲ್ಲ ವಿಷಯನೂ ಅಡಗಿದೆ ಇವತ್ತು ದೇಶದಲ್ಲಿ. ಪ್ರಧಾನಿ ಆಗುವ ವಿಷಯ ತನಕನೂ ಇದೆ ಅಡಗಿದೆ ಇವತ್ತೆ. ಭೂಮಿಗೆ ಮಾನವನಿಗೆ ಕಂಟಕ ಇದ್ದಿದ್ದು ಅದನ್ನೂ ಅಡಗಿದೆ ಇಲ್ಲಿ. ಆದರೆ ಭೂಮಿ ಮುಂದೇನಾಗುತ್ತದೆ ಅನ್ನೋದು ಅಡಗಿದೆ ಇಲ್ಲಿ. ಮುಂದೇನಾಗಬಹುದು, ಮುಂದೇನಾಗ್ತದೆ, ಎಷ್ಟು ಜನ ಬಲಿಯಾಗಬಹುದು, ಯಾವ ರೀತಿ ಬಲಿಯಾಗಬಹುದು, ಎಲ್ಲ ಅಡಗಿದೆ ಇವತ್ತು ದಿವಸ. ನಾವು ಅಲ್ಲಿ ಒಳಗಿಟ್ಟಂಥ ದುಡ್ಡನ್ನು ಹರವಣದಲ್ಲಿ ಎಲೆಯನ್ನು ಇಟ್ಟಿದ್ದೀವಿ. ಎಲೆ ಕಂಡು ನಾವು ಹೇಳುವಂಥ ಕಾಲದಲ್ಲಿ ಆ ತಾಯಿಯ ಅನುಗ್ರಹ, ಕಾಲ ಭವಿಷ್ಯ ಅನುಗ್ರಹ ಇರುತ್ತದೆ. ಹಾಗೆ ನಾನಾ ರೀತಿ ತಪ್ಪುಗಳನ್ನು ನಮ್ಮಲ್ಲಿ ಇದ್ದರೂ ಸುಧಾರಿಸ್ಕೊಂಡು ಈ ನೋಡಿ, ನೀವು ಇವತ್ತು ದಿವಸದಲ್ಲಿ ಈ ತಾಯಿ ಇದ್ದು ಹತ್ತು ವರ್ಷ ಆಯಿತು ನಮಗೆ. ಇದು ಹತ್ತನೇ ವರ್ಷದ ತಾಯಿಯಾಗಿರೋ ಸಲುವಾಗಿ ನಾವು ಹೇಳುವುದಿಷ್ಟೇ, ಮನತಾನದಲ್ಲಿ ನಾವು ಏನು ಅನುಕೂಲವಾಗಿ ಇಲ್ಲ, ಮನಕಾನ ಮನತಾನದಲ್ಲಿ ಅನುಕೂಲ ಆಗಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಚಾಲೆಂಜ್ ನಡೆದಿತ್ತು ಇಲ್ಲಿ ನಮ್ಮ ಊರಲ್ಲಿ. ಪ್ರಧಾನಿ ಮೋದಿಗಾಗಿ ಚಾಲೆಂಜ್ ನಡೆದಿತ್ತು. ಈ ತಾಯಿ ಕೊಟ್ಟ ಮಾತು ಕೊಟ್ಟದ್ದೊಂದೇ ಅಲ್ಲ, ಮುನ್ನೂರಿಂದ ಮುನ್ನೂರ ಹತ್ತರ ತನಕ ನಾನು ಗೆಲ್ಲಿಸ್ಕೊ ಬಂದು ಪ್ರಧಾನಿ ಮಾಡ್ತಾ ಅಂತ ಹೇಳಿದ್ದು ಹೇಳಿದ್ದು ಅಂತ ಮಾತಿದು. ಅದು ಇವತ್ತು ನಡೀತಾ ಇದೆ. ಈಗೂ ಪ್ರಧಾನಿಗಾಗಿ ಕೈ ಹಿಡಿದು ನಡೆಸ್ತೀನಿ ಅದೇ ಹೇಳಿತು. ಈ ವರ್ಷವೂ ಹೋದಗಲು ಹೇಳಿತು. ಈಗ ಮುಂದಿನ ಬದಲಾವಣೆ ವಿಷಯ ಹೇಳಿದೆ. ಯಾರು ಆಗಬಹುದು, ಯಾರ ಮೇಲೆ ಇದನ್ನ ಭವಿಷ್ಯ ಇದೆ, ಯಾರು ಬಂದರೆ ಇವತ್ತು ಮುಂದೆ ನಡೆಸಿಕೊಡಬಹುದು ಅಂತ ಈ ತಾಯಿ ಕೈಲಾಸದ ಪಾರ್ವತಮ್ಮ ಇದು ಕೊಟ್ಟಿದ್ದು ನಮಗೆ. ಒಳಗಿನ ಲೋಕ ಪೂರ ಇದ್ದರು ಒಳಗಿನ ಲೋಕ ಇದೆ. ಮುಂದೆ ಈ ಗುಡ್ಡಿ ಮೇಲೆ ಡಿ ಸಿ ಸಿ ಕುಮಾರ ಶಿವಕುಮಾರದ ಭವಿಷ್ಯವಾಣಿ ನುಡಿದಿದೆ. ಇಲ್ಲಿ ಇವತ್ತು ದಿವಸ ಎಲ್ಲ ಗೊತ್ತಾಗ್ತದೆ ನಮಗೆ. ಸತ್ಯ ಏನು ಅಡಗಿದೆ, ಏನು ಅಡಗಿದೆ, ಏನು ಅಡಗಿದೆ ಅನ್ನೋದು ಇವತ್ತು ಗೊತ್ತಾಗ್ತದೆ. ಆ ಸತ್ಯನಾರಾಯಣ ಅವರಿಗೆ ಭವಿಷ್ಯ ನುಡಿದಂಥ ಭವಿಷ್ಯದಲ್ಲಿ ಅವರಿಗೆ ಸುಖ ಸಂತೋಷ ನೆಮ್ಮದಿ ಎಲ್ಲವನ್ನು ಕೊಟ್ಟು ತಾಯಿ ಒಳ್ಳೇದು ಮಾಡಿ ನಡೆಸಿಕೊಳ್ಳಿ ಅಂತ ಇಡ್ತಾ ಇದ್ದೇನೆ. ಭಗವಂತ ನಿಮ್ಮ ಎಲ್ಲರ ಆರೋಗ್ಯ ನಾವು ನಡೆಸಿಕೊಡು.